ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. Israel ಮತ್ತು Iran ನಡುವಿನ ಯುದ್ಧ ಇದೀಗ ಅಪಾಯಕಾರಿ ಹಂತ ತಲುಪ್ತಿದ್ದಂತೆ ಈಗ Israel ಅಧಿಕಾರಿಗಳು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Iran ಸುಪ್ರೀಂ ಲೀಡರ್ನ ಹತ್ಯೆ ಮಾಡೋ ಬಗ್ಗೆ ಯೋಚನೆ ಇದೆ ಅಂತ ಹೇಳಿದ್ದಾರೆ. ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ಸುದ್ದಿ ಮಾಧ್ಯಮದೊಂದಿಗೆ Israel ನ ಟಾಪ್ ಅಧಿಕಾರಿಗಳು ಈ ಮಾಹಿತಿ ಹಂಚಿಕೊಂಡಿದ್ದಾರೆ. ಅಲ್ಲದೆ ಈ ಸಂಘರ್ಷ ನಿಲ್ಬೇಕಾದ್ರೆ ಒಂದೋ Iran ಸ್ವಯಂ ಪ್ರೇರಿತವಾಗಿ ತನ್ನ ನ್ಯೂಕ್ಲಿಯರ್ ಪ್ರೋಗ್ರಾಂ ನಿಲ್ಲಿಸಬೇಕು, ಇಲ್ವೋ Iran ನ ನ್ಯೂಕ್ಲಿಯರ್ ಪ್ರೋಗ್ರಾಂನ ನಾವು ಧ್ವಂಸ ಮಾಡ್ತೀವಿ, ಪುನಃ ರಚಿಸೋಕೆ ಆಗ್ಬಾರ್ದು, ಹಾಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಮತ್ತೊಬ್ಬ Israel ಅಧಿಕಾರಿ ಕೂಡ Israel ಮಾಧ್ಯಮಗಳಿಗೆ ಈ ಮಾಹಿತಿ ಹಂಚಿಕೊಂಡಿದ್ದಾರೆ. Israel ಸರ್ಕಾರಕ್ಕೆ Khamenei ಅಂತ್ಯ ಮಾಡೋ ಸಾಧ್ಯತೆ ಕಾಣ್ತಿದೆ, ಅದನ್ನ Israel ಪರಿಗಣಿಸಿದೆ ಅಂತ ಹೇಳಿದ್ದಾರೆ. ಈ ಮೂಲಕ Iran ನಲ್ಲಿ Israel ರೆಜಿಮ್ ಚೇಂಜ್ಗೆ ಅಧಿಕಾರ ಬದಲಾಯಿಸೋಕೆ ಕೈ ಹಾಕೋದು ಬಹುತೇಕ ಖಚಿತವಾಗ್ತಿದೆ. ಇತ್ತೀಚೆಗೆ Israel ಪ್ರಧಾನಿ ಬೆಂಜಮಿನ್ Netanyahu ಕೂಡ ಇದೇ ಥರ ಹೇಳಿಕೆ ಕೊಟ್ಟಿದ್ರು. ಶೀಘ್ರದಲ್ಲೇ Iran ಗೆ ಸ್ವಾತಂತ್ರ್ಯ ಸಿಗುತ್ತೆ, ಖಮೇನಿಗಳ ಆಡಳಿತ ಅಂತ್ಯ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಬೆನ್ನಲ್ಲೇ Iran ನ ಟಾಪ್ ಮಿಲಿಟರಿ ನಾಯಕರು, ಖಮೇನಿಯ ಆಪ್ತರು, ಸಲಹೆಗಾರರೆಲ್ಲರನ್ನೂ ಹತ್ಯೆ ಮಾಡಲಾಗಿತ್ತು. ಈಗ Israel ಕಡೆಯಿಂದ ಈ ಸ್ಫೋಟಕ ಸುದ್ದಿ ಬರ್ತಿದೆ. ಇದರ ನಡುವೆಯೇ Israel Iran ಮೇಲೆ ದೊಡ್ಡ ಅಟ್ಯಾಕ್ ಮಾಡಿದೆ. ಶನಿವಾರ Israel ಮೇಲೆ Iran 200 ಬ್ಯಾಲಿಸ್ಟಿಕ್ ಮಿಸೈಲ್ ಹಾರಿಸಿತ್ತು. ಇದಕ್ಕೀಗ ಶನಿವಾರ ರಾತ್ರಿ Israel ಪ್ರತೀಕಾರ ಹೇಳಿದೆ. Operation Rising Lion ಹೆಸರಲ್ಲಿ Iran ಆರ್ಥಿಕ ಮೂಲಗಳಿಗೆ ಹಾನಿ ಮಾಡಿದೆ. ಜಗತ್ತಿನ ಅತಿದೊಡ್ಡ ಗ್ಯಾಸ್ ಫೀಲ್ಡ್ ಸೌತ್ ಪಾರ್ಸ್ ಮೇಲೆ ಅಟ್ಯಾಕ್ ಆಗಿದೆ. ಇದರಿಂದ ಅಲ್ಲಿರೋ ಒಂದು ಪ್ರೊಸೆಸಿಂಗ್ ಯೂನಿಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅತ್ತ ಜನವಸತಿ ಪ್ರದೇಶಗಳ ಮೇಲೂ ದಾಳಿಯಾಗಿದೆ. ಪರಿಣಾಮ ಕನಿಷ್ಠ 90 ಮಂದಿ ಮೃತಪಟ್ಟಿದ್ದಾರೆ. ಜೊತೆಗೆ ಇನ್ನಿತರ ಹಲವಾರು ಅಣುಕೇಂದ್ರ, ಮಿಲಿಟರಿ ಸೈಟ್ಗಳ ಮೇಲೂ ದಾಳಿಯಾಗಿದೆ. ಇದಕ್ಕೆ Iran ಕೂಡ ಕೌಂಟರ್ ಕೊಟ್ಟಿದೆ. Israel ನ ಟೆಲ್ ಅವ್ಯೂ, ಹೈಫಾ ಮೇಲೆ ಹೊಸ ದಾಳಿ ನಡೆಸಿದೆ. ಇದರಿಂದ Israel ನಲ್ಲಿ 13 ಜನ ಮೃತಪಟ್ಟಿದ್ದಾರೆ. ದಾಳಿ ಮತ್ತು ಪ್ರತಿದಾಳಿ ಕಂಟಿನ್ಯೂ ಆಗಿದೆ. ಇನ್ನು Israel ದಾಳಿಗೆ Iran ಗೆ ಎಷ್ಟೆಲ್ಲ ಪೆಟ್ಟಾಗಿದೆ ಅನ್ನೋ ಕುರಿತು ಸ್ಯಾಟಲೈಟ್ ಇಮೇಜ್ಗಳು ಲಭ್ಯವಾಗಿದೆ. Iran ನ ಪಶ್ಚಿಮ ಭಾಗದಲ್ಲಿರೋ 2 ಮಿಸೈಲ್ ಬೇಸ್ಗಳು ಸುಟ್ಟು ಹೋಗಿರೋದು ಗೋಚರಿಸಿದೆ. ಈ ಇಮೇಜ್ಗಳನ್ನ ಪ್ಲಾನೆಟ್ ಲ್ಯಾಬ್ಸ್ PBC release ಮಾಡಿದೆ. ಅತ್ತ Iran ರಾಜಧಾನಿ ತೆಹ್ರಾನ್ನಲ್ಲಿ ನತಾಂಜ್ ನ್ಯೂಕ್ಲಿಯರ್ ಎನ್ರಿಚ್ಮೆಂಟ್ ಫೆಸಿಲಿಟಿಯಲ್ಲಿ ಅನೇಕ ಬಿಲ್ಡಿಂಗ್ಗಳು ಡ್ಯಾಮೇಜ್ ಆಗಿವೆ. ಇವುಗಳನ್ನ ಮ್ಯಾಕ್ಸರ್ ಟೆಕ್ನಾಲಜೀಸ್ ರಿಲೀಸ್ ಮಾಡಿದೆ. ಇತ್ತ Middle East ನಲ್ಲಿ ಯುದ್ಧ ಭೀಕರವಾಗ್ತಿದ್ದಂತೆ ಬ್ರಿಟನ್ ತನ್ನ ಫೈಟರ್ ಜೆಟ್ ಮತ್ತು ಇತರೆ ಸೇನಾ ಅಸೆಟ್ಗಳನ್ನ Middle East ನಲ್ಲಿ ನಿಯೋಜಿಸ್ತಿದೆ. ಸಂಭವನೀಯ ಬಿಕ್ಕಟ್ಟು ಎದುರಿಸೋಕೆ ತಯಾರಾಗ್ತಿವೆ ಅಂತ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಹೇಳಿದ್ದಾರೆ. ಅತ್ತ China ವಿದೇಶಾಂಗ ಸಚಿವ ವಾಂಗ್ yi Iran ಮತ್ತು Israel ವಿದೇಶಾಂಗ ಸಚಿವರೊಂದಿಗೆ ಫೋನ್ ಕಾಲ್ನಲ್ಲಿ ಮಾತಾಡಿದ್ದಾರೆ. ಈ ಕುರಿತು ರಿಯಾಕ್ಟ್ ಮಾಡಿದ ವಾಂಗ್ yi Israel ಕ್ರಮಗಳನ್ನ ಖಂಡಿಸಿ Iran ಗೆ ಬೆಂಬಲ ಸೂಚಿಸಿದ್ದಾರೆ. Iran ಮೇಲೆ ದಾಳಿ ನಡೆಸಿ Israel ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘಿಸಿದೆ, China ಇದನ್ನ ವಿರೋಧಿಸುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಉಭಯ ದೇಶಗಳ ಸಮಸ್ಯೆ ಬಗೆಹರಿಸೋಕೆ ಮಧ್ಯಸ್ಥಿಕೆ ವಹಿಸೋಕೆ ರೆಡಿ ಇದೀವಿ ಅಂತ ಹೇಳಿದ್ದಾರೆ. ಇತ್ತ ಜೂನ್ 14ರಂದು ಹುಟ್ಟುಹಬ್ಬ ಆಚರಿಸಿಕೊಂಡ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಗೆ Israel ಪ್ರಧಾನಿ ಬೆಂಜಮಿನ್ Netanyahu ಪೋಸ್ಟ್ ಹಾಕಿ ಶುಭ ಕೋರಿದ್ದಾರೆ. ನೀವೊಬ್ರು ಅದ್ಭುತವಾದ ನಾಯಕ, ಅತ್ಯಂತ ಧೈರ್ಯಶಾಲಿ, Israel ಗೋಸ್ಕರ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿದ್ದೀರಿ. ನಮ್ಮ ಶತ್ರು ನಿಮಗೂ ಶತ್ರು. ನಾವಿಂದು ತೆಗೆದುಕೊಳ್ತಿರೋ ಕ್ರಮದಿಂದ ಮುಂದೆ ಎಲ್ಲರಿಗೂ ಎದುರಾಗಬಲ್ಲ ಅಪಾಯವನ್ನ ನಿಲ್ಲಿಸೋಕೆ ಸಾಧ್ಯವಾಗುತ್ತೆ. ನಮ್ಮ ಗೆಲುವು ನಿಮಗೂ ಗೆಲುವಾಗಿರುತ್ತೆ ಅಂತ ಹೇಳಿದ್ದಾರೆ. ಅತ್ತ Iran ಜೊತೆಗಿನ ಸಂಘರ್ಷದ ನಡುವೆ ಬೆಂಜಮಿನ್ Netanyahu ಮಗ ಔನೇರ್ Netanyahu ಅವರ ಮದುವೆ ಕೂಡ ಕ್ಯಾನ್ಸಲ್ ಆಗಿದೆ. ಜೂನ್ 16ಕ್ಕೆ ಇವರ ಮದುವೆ ನಡಿಬೇಕಿತ್ತು. ಆದ್ರೆ ಗಾಜಾದಲ್ಲಿ ಇನ್ನು Israel ಒತ್ತೆಯಾಳುಗಳು ಸಿಲುಕಿಕೊಂಡಿದ್ದಾರೆ. ಹೀಗಿರುವಾಗ Netanyahu ಚಿಂತೆ ಇಲ್ಲದೆ ತಮ್ಮ ಮಗನ ಮದುವೆ ಮಾಡಿಸೋಕೆ ಮುಂದಾಗಿದ್ದಾರೆ ಅಂತ ವಿವಾದ ಆಗಿತ್ತು. Netanyahu ಸರ್ಕಾರದ ವಿರೋಧಿಗಳು ಬೀದಿಗಿಳಿದು ಪ್ರತಿಭಟಿಸಿದ್ರು. ಈಗ ಮದುವೆ ನಿಲ್ಲಿಸಲಾಗಿದೆ. ಇನ್ನ Iran Israel ಸಂಘರ್ಷನ ತಿಳಿಯಾಗಿಸೋಕೆ ಜರ್ಮನಿ, France ಮತ್ತು ಬ್ರಿಟನ್ ಮುಂದೆ ಬಂದಿವೆ. ಕೂಡಲೇ ನ್ಯೂಕ್ಲಿಯರ್ ಪ್ರೋಗ್ರಾಂ ಕುರಿತು Iran ಜೊತೆ ಮಾತುಕತೆ ನಡೆಸೋಕೆ ಆಫರ್ ಇಟ್ಟಿವೆ. ಇನ್ನೊಂದ್ ಕಡೆ ಅಮೆರಿಕ ಅಧ್ಯಕ್ಷ Trump ಕೂಡ Iran ಗೆ ದೊಡ್ಡ ಎಚ್ಚರಿಕೆ ಕೊಟ್ಟಿದ್ದಾರೆ. ನಾವು ಯುದ್ಧ ಪ್ರವೇಶ ಮಾಡಬೇಕಾಗತ್ತೆ ಅಂತ ಹುಂಕರಿಸಿದ್ದಾರೆ. Iran ಮೇಲೆ Israel ನಡೆಸಿದ ದಾಳಿಯಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ, ನಾವು ಏನೂ ಮಾಡಿಲ್ಲ. ಒಂದ್ ವೇಳೆ ನಮ್ಮನ್ನ ನೀವು ಗುರಿ ಮಾಡ್ಕೊಂಡ್ರೆ, ನಮ್ಮ ಮೇಲೆ ಯಾವುದೇ ರೀತಿಯ ಅಟ್ಯಾಕ್ ಆದ್ರೆ ನಾವು ದಾಳಿ ಮಾಡ್ತೀವಿ, ಪೂರ್ಣ ಶಕ್ತಿಯೊಂದಿಗೆ ನಿಮ್ಮ ಮೇಲೆ ಬೀಳ್ತೀವಿ. ನಾವು ಮಾಡೋ ದಾಳಿಯನ್ನ ನೀವು ಹಿಂದೆಂದೂ ಕಂಡಿರಲ್ಲ, ಆ ರೀತಿ ಅಟ್ಯಾಕ್ ಮಾಡ್ಬೇಕಾಗತ್ತೆ. ನಮಗೆ Iran ಮತ್ತು Israel ನಡುವೆ ಸಂಘರ್ಷ ಕಮ್ಮಿ ಮಾಡೋದು ದೊಡ್ಡ ವಿಷಯ ಏನಲ್ಲ ಅಂತ ಹೇಳಿದ್ದಾರೆ. ಈ ಎಲ್ಲ ಘಟನೆಗಳ ನಂತರ Iran ಕಡೆಯಿಂದ ಬಿಗ್ ಸ್ಟೇಟ್ಮೆಂಟ್ ಬಂದಿದೆ. Israel ದಾಳಿ ನಿಲ್ಲಿಸಿದ್ರೆ ನಾವು ದಾಳಿ ನಿಲ್ಲಿಸ್ತೀವಿ ಅಂತ ಶಾಂತಿಯ ಮಾತಾಡಿದೆ. ಅವರ ಅಗ್ರೆಷನ್ ಸ್ಟಾಪ್ ಆದ್ರೆ ನಾವು ಸ್ಟಾಪ್ ಮಾಡ್ತೀವಿ, Iran ಯಾವುದೇ ರಿಟಾಲಿಯೇಷನ್ ಮಾಡೋಕೆ ಹೋಗಲ್ಲ ಅಂತ Iran ನ ವಿದೇಶಾಂಗ ಮಂತ್ರಿ ಅಬ್ಬಾಸ್ ಹೇಳಿದ್ದಾರೆ. ಜೊತೆಗೆ ಅಮೆರಿಕ ಇದರಲ್ಲಿ ಭಾಗಿಯಾಗಿದೆ ಅನ್ನೋದಕ್ಕೆ ನಮಗೆ ಸಾಕಷ್ಟು ಪುರಾವೆಗಳು ಸಿಕ್ಕಿವೆ ಅಂತ ಹೇಳಿದ್ದಾರೆ.
ಆದರೆ ಇದಕ್ಕೆ Israel ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಬಹುಶಃ Israel ಈ ದಾಳಿಯನ್ನ ನಿಲ್ಲಿಸೋದು ಕೂಡ ಅನುಮಾನ. ಯಾಕಂದ್ರೆ ಅವರು ಈಗಾಗಲೇ 14 ದಿನಗಳ ಪ್ಲಾನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಬರ್ತಿದೆ. ಜೊತೆಗೆ Iran ನಿಂದ ಈ ಹೇಳಿಕೆ ಬಂದ ಬೆನ್ನಲ್ಲೇ Israel ಹೊಸ ಎಚ್ಚರಿಕೆ ಕೊಟ್ಟಿದೆ. Iran ನ ಶಸ್ತ್ರಾಸ್ತ್ರ ಉತ್ಪಾದಕ ಘಟಕಗಳು ಮತ್ತು ಇತರೆ ಮಿಲಿಟರಿ ಇನ್ಫ್ರಾಗಳ ಸುತ್ತ ಯಾರೆಲ್ಲ ಇದ್ದಾರೋ ಈ ಕೂಡಲೇ ಅಲ್ಲಿಂದ ಜನ ಜಾಗ ಖಾಲಿ ಮಾಡಿ ಮುಂದಿನ ಸೂಚನೆವರೆಗೂ ವಾಪಸ್ ಬರಬೇಡಿ ಅಂತ ಹೇಳಿದೆ. ಹೀಗಾಗಿ ಇಲ್ಲಿ ದಾಳಿ ಪ್ರತಿದಾಳಿ ನಿಲ್ಲಲ್ಲ ಅನ್ನೋದು ಸ್ಪಷ್ಟವಾಗ್ತಿದೆ. ಇನ್ನು Operation Sindoor ವೇಳೆ Pakistan
ಭಾರತದ ರಫೇಲ್ ಫೈಟರ್ ಜೆಟ್ ಹೊಡೆದಾಕಿದ್ದೀವಿ.
ಅಂತ ಬೊಗಳೆ ಬಿಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ರಫೇಲ್ ಫೈಟರ್ ಜೆಟ್ ತಯಾರಕ company Dassault Aviation CEO Eric Trappier ಮಾತಾಡಿದ್ದಾರೆ. ಪಾಕ್ ಹೇಳಿಕೆಯನ್ನ ತಳ್ಳಿ ಹಾಕಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತಾಡಿರೋ ಎರಿಕ್, ಭಾರತ ಈ ಬಗ್ಗೆ ಯಾವುದೇ ಅಧಿಕೃತ ಹೇಳಿಕೆ ನೀಡಿಲ್ಲ, ಸೊ ಇದುವರೆಗೂ ಇದು ಸ್ಪಷ್ಟವಾಗಿಲ್ಲ. Pakistan ದ ಹೇಳಿಕೆ ಸಂಪೂರ್ಣ ಸುಳ್ಳು ಅಂತ ಹೇಳಿದ್ದಾರೆ. ಜೊತೆಗೆ ಕಾಂಬ್ಯಾಟ್ ಏವಿಯೇಷನ್ನಲ್ಲಿ ಕೇವಲ ನಷ್ಟವನ್ನ ತಪ್ಪಿಸೋದಷ್ಟೇ ಸಕ್ಸಸ್ ಅಲ್ಲ, ಗುರಿ ತಲುಪುವುದು ಕೂಡ. ಎರಡನೇ ಮಹಾಯುದ್ಧದಲ್ಲಿ ಮಿತ್ರ ರಾಷ್ಟ್ರಗಳಿಗೂ ಸಾಕಷ್ಟು ಹಾನಿಯಾಗಿತ್ತು. ಹಾಗಂತ ಅವರು ಸೋತ್ರು ಅಂತ ಯಾರು ಹೇಳೋಕೆ ಆಗಲ್ಲ. ಅಂತಿಮವಾಗಿ ಅವರೇ ಗೆದ್ರು. ಸೊ ಯಾವುದೇ ನಷ್ಟ ಅಥವಾ ಸಕ್ಸಸ್ ಸರಿಯಾದ ಸಮಯಕ್ಕೆ ಕ್ಲಿಯರ್ ಆಗತ್ತೆ. ಆಗ ಅದರಿಂದ ಕೆಲವರು ಆಶ್ಚರ್ಯ ಪಡಬಹುದು ಅಂತ ಹೇಳಿದ್ದಾರೆ. ಇನ್ನು ರಫೇಲ್ ಫೈಟರ್ ಜೆಟ್ ಬಗ್ಗೆ ಮಾತಾಡಿ, ರಫೇಲ್ ಎಲ್ಲಾ ರೀತಿಲೂ ಅತ್ಯುತ್ತಮ ಪ್ರದರ್ಶನ ನೀಡೋ ಫೈಟರ್ ಜೆಟ್. ನೇರ ಹೋರಾಟದಲ್ಲಿ F-22 Raptor ಸಮಕ್ಕೆ ಇಲ್ಲದಿರಬಹುದು. ಅದು 5ನೇ ತಲೆಮಾರಿನ ವಿಮಾನ ಆಗದೇ ಇರಬಹುದು. ಆದರೆ Rafale multi role fighter jet ಆಗಿದೆ. Air to air combat, air to ground strikes, nuclear missions ಮತ್ತು ಕ್ಯಾರಿಯರ್ ಆಪರೇಷನ್ಸ್ ಮತ್ತು ಬೇಹುಗಾರಿಕೆ ಸೇರಿ ಹಲವು ಪಾತ್ರಗಳನ್ನು ಸಮರ್ಥವಾಗಿ ನಿಭಾಯಿಸಬಲ್ಲದು ಅಂತ ಎರಿಕ್ ಹೇಳಿದ್ದಾರೆ. ಪದೇ ಪದೇ ಭಾರತದ ವಿರುದ್ಧ ನಾಲಿಗೆ ಹರಿಬಿಟ್ಟು ಟ್ರೋಲ್ ಆಗೋ ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮತ್ತೆ ಟ್ರೋಲ್ ಆಗಿದ್ದಾರೆ. ಭಾರತದಲ್ಲಿ ಐಪಿಎಲ್ ನಡೆಯೋ ವೇಳೆ ನಮ್ಮ ಸೈಬರ್ ವಾರಿಯರ್ಸ್ ಸ್ಟೇಡಿಯಂನ ಫ್ಲಡ್ ಲೈಟ್ಸ್ಗಳನ್ನ ಹ್ಯಾಕ್ ಮಾಡಿ ಸ್ವಿಚ್ ಆಫ್ ಮಾಡಿದ್ರು ಅಂತ ಹೇಳಿದ್ದಾರೆ. ಪಾಕ್ನ ನ್ಯಾಷನಲ್ ಅಸೆಂಬ್ಲಿಯಲ್ಲಿ ನಿಂತು ಖ್ವಾಜಾ ಆಸಿಫ್ ಈ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಸೈಬರ್ ವಾರಿಯರ್ಸ್ ಭಾರತದ ಮೇಲಿನ ಸೈಬರ್ ಅಟ್ಯಾಕ್ ಭಾಗವಾಗಿ ಭಾರತದ ಡ್ಯಾಮ್ ಗೇಟ್ಗಳ ಕಂಟ್ರೋಲ್ ಸಿಸ್ಟಮ್ಗಳ ಆಕ್ಸೆಸ್ ಪಡೆದಿದ್ರು ಅಂತ ಹೇಳಿದ್ದಾರೆ. ಈ ಹೇಳಿಕೆಯಿಂದ ಭಾರಿ ಟ್ರೋಲ್ ಆಗಿದ್ದಾರೆ. ನಮ್ಮ IPL stadium flood lights off ಮಾಡಿದ್ದೀವಿ ಅಂತ ಹೆಮ್ಮೆ ಪಡೋ ಮೊದಲು ನಿಮ್ಮ ವಿದ್ಯುತ್ ಬಿಲ್ಲನ್ನ ಕಟ್ಕೊಳ್ಳಿ ಅಂತ ಒಬ್ಬ ಯೂಸರ್ ಪೋಸ್ಟ್ ಮಾಡಿದ್ದಾರೆ. ಇನ್ನೊಬ್ರು ಐಪಿಎಲ್ ಫ್ಲಡ್ ಲೈಟ್ಸ್ ವೈಫೈನಿಂದ ರನ್ ಆಗಲ್ಲ, ಅವುಗಳನ್ನ ನಿಮ್ಮ ಸ್ವಂತ ಇಂಟರ್ನೆಟ್ ರೂಟರ್ನಂತೆ ಹ್ಯಾಕ್ ಮಾಡಲು ಸಾಧ್ಯವಿಲ್ಲ ಅಂತ ಖ್ವಾಜಾ ಆಸಿಫ್ಗೆ ತಿರುಗೇಟು ನೀಡಿದ್ದಾರೆ. ಸೈಪ್ರಸ್ ಸೇರಿದಂತೆ 3 ದೇಶಗಳ ಪ್ರವಾಸಕ್ಕೆ ತೆರಳುತ್ತಿರೋ ವಿಚಾರವಾಗಿ ಪಿಎಂ Modi ಮಾತಾಡಿದ್ದಾರೆ.
ಜಾಗತಿಕ ಭಯೋತ್ಪಾದನೆ ವಿರುದ್ಧ ಹೋರಾಡೋ ಬಗ್ಗೆ ಹಾಗೂ ಗ್ಲೋಬಲ್ ಸೌತ್ ದೇಶಗಳ ಸಮಸ್ಯೆ ಬಗೆಹರಿಸಿಕೊಳ್ಳೋ ಬಗ್ಗೆ ಮಾತುಕತೆ ನಡೆಸೋಕೆ ಈ ಪ್ರವಾಸ ನೆರವಾಗಲಿದೆ ಅಂತ Modi ತಿಳಿಸಿದ್ದಾರೆ. ಇದೇ ವೇಳೆ ಸೈಪ್ರಸ್ ಭಾರತದ ಆಪ್ತ ದೇಶ ಹಾಗೆ ಮೆಡಿಟರೇನಿಯನ್ ಪ್ರದೇಶದಲ್ಲಿ ಇಂಪಾರ್ಟೆಂಟ್ ಪಾರ್ಟ್ನರ್ ಅಂತ ಹೇಳಿದ್ದಾರೆ. ಜೂನ್ 15, 16 2 ದಿನ Modi ಸೈಪ್ರಸ್ ಅಲ್ಲಿ ಇರಲಿದ್ದಾರೆ. ಜೊತೆಗೆ ಅಲ್ಲಿಂದ ನೇರವಾಗಿ ಕೆನಡಾದ ಕಾನನಸ್ಕಿಸ್ನಲ್ಲಿ ನಡೆಯಲಿರೋ G7 ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಜೂನ್ 18ಕ್ಕೆ ಕ್ರೊವೇಷಿಯಾ ರಾಷ್ಟ್ರಕ್ಕೆ ತೆರಳಲಿದ್ದಾರೆ. ಪಶ್ಚಿಮ ಆಫ್ರಿಕಾ ದೇಶ ನೈಜೀರಿಯಾದಲ್ಲಿ ದೊಡ್ಡ ದಾಳಿ ನಡೆದಿದೆ. ಬಂದೂಕುಧಾರಿಯೊಬ್ಬ ಸಿಕ್ಕ ಸಿಕ್ಕಲ್ಲಿ ಗುಂಡಿನ ದಾಳಿ ನಡೆಸಿದ್ದಾನೆ. ಪರಿಣಾಮ ಕನಿಷ್ಠ 100 ಜನ ಸಾವನ್ನಪ್ಪಿದ್ದಾರೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ರಿಪೋರ್ಟ್ ಮಾಡಿದೆ. ಬೆನ್ಯೂ ರಾಜ್ಯದ ಎಲೆವಾಟ ಅನ್ನೋ ಹಳ್ಳಿಲಿ ಶುಕ್ರವಾರ ಈ ದಾಳಿ ನಡೆದಿದೆ. ಈ ಪ್ರದೇಶದಲ್ಲೇ ಹಲವರು ಕಾಣೆಯಾಗಿದ್ದಾರೆ. ಅಂದಹಾಗೆ ನೈಜೀರಿಯಾದ ಬೆನ್ಯೂ ಸೇರಿದಂತೆ ಇತರೆ ಪ್ರದೇಶಗಳಲ್ಲಿ ಕುರಿಗಾಹಿಗಳು ಮತ್ತು ರೈತರ ನಡುವೆ ಭೂ ವಿವಾದ ಇದೆ. ಕುರಿಗಾಹಿಗಳು ಕುರಿ ಮೇಯಿಸೋಕೆ ಭೂಮಿ ಬೇಕಂದ್ರೆ ರೈತರು ಬೆಳೆ ಬೆಳೆಯೋಕೆ ಭೂಮಿ ಬೇಕಂತಾರೆ. ಇದೇ ಕಾರಣಕ್ಕೆ ಆಗಾಗ ಇಲ್ಲಿ ಸಂಘರ್ಷ ನಡೀತಾ ಇರುತ್ತೆ. ಇನ್ನು ಆತ್ಮರಕ್ಷಣೆಗಾಗಿ ಈ ಕುರಿಗಾಹಿಗಳು ಬಂದೂಕನ್ನ ಕೂಡ ಇಟ್ಕೊಂಡಿರ್ತಾರೆ. ಹೀಗಾಗಿ ಈ ದಾಳಿನ ಯಾರು ನಡೆಸಿದ್ದಾರೆ ಅನ್ನೋ ಬಗ್ಗೆ ಇನ್ನಷ್ಟೇ ಸ್ಪಷ್ಟನೆ ಸಿಗ್ಬೇಕಿದೆ. ಅಮೆರಿಕದ ಮಿನೆಸೋಟಾದಲ್ಲಿ ಇಬ್ಬರು ಡೆಮಾಕ್ರೆಟಿಕ್ ಸಂಸದರ ಮನೆ ಮೇಲೆ ಗುಂಡಿನ ದಾಳಿ ನಡೆದಿದೆ. ಪರಿಣಾಮ ಮಿನೆಸೋಟಾ ಹೌಸ್ನ ಮಾಜಿ ಸ್ಪೀಕರ್, ಹಾಲಿ ಸಂಸದೆ ಮೆಲೆಸ್ಸಾ ಹಾರ್ಟ್ಮನ್ ಮತ್ತವರ ಪತಿ ಸಾವನ್ನಪ್ಪಿದ್ದಾರೆ. ಇನ್ನೊಂದು ಕಡೆ ಸಂಸದ ಜಾನ್ ಹಾಫ್ಮನ್ ಅವರ ಮನೆ ಮೇಲೂ ಗುಂಡಿನ ದಾಳಿ ನಡೆದಿದೆ. ಪರಿಣಾಮ ಜಾನ್ ಮತ್ತವರ ಪತ್ನಿ ಗಾಯಗೊಂಡಿದ್ದಾರೆ. ಹೀಗಂತ ಮಿನ್ನೆಸೋಟಾ ಗವರ್ನರ್ ಟಿಮ್ ವಾಲ್ಜ್ ಹೇಳಿದ್ದಾರೆ. ಅಲ್ಲದೆ ಇದೊಂದು ರಾಜಕೀಯ ಪ್ರೇರಿತ ಕೃತ್ಯ ಅಂತ ಆರೋಪಿಸಿದ್ದಾರೆ. ಪೊಲೀಸರ ವೇಷದಲ್ಲಿ ಸಂಸದರ ಮನೆಗೆ ಎಂಟ್ರಿ ಪಡೆದು ಆರೋಪಿಗಳು ಈ ಕೃತ್ಯ ನಡೆಸಿ ಪರಾರಿಯಾಗಿರ್ಬೋದು ಅಂತ ಅಲ್ಲಿನ ಅಧಿಕಾರಿಗಳು ಶಂಕೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ದಾಳಿ ಸಂಬಂಧ ಓರ್ವ ಶಂಕಿತ ಆರೋಪಿನ ಪೊಲೀಸರು ಐಡೆಂಟಿಫೈ ಮಾಡಿದ್ದಾರೆ. ಆತನನ್ನ 57 ವರ್ಷದ ವ್ಯಾನ್ಸ್ ಬೋಲ್ಟರ್ ಅಂತ ಗುರುತಿಸಲಾಗಿದೆ. ಈ ವ್ಯಾನ್ಸ್ ಈ ಹಿಂದೆ ಮಿನೆಸೋಟಾ ಸ್ಟೇಟ್ ಬೋರ್ಡ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ, ಅಂದ್ರೆ ಸರ್ಕಾರಿ ಅಧಿಕಾರಿಯಾಗಿದ್ದ ಅಂತ ಗೊತ್ತಾಗಿದೆ. ಇನ್ನು ಈತನ ಬಂಧನಕ್ಕೆ ಸಹಾಯ ಮಾಡಿದ್ರೆ $50,000 ಬಹುಮಾನ ನೀಡೋದಾಗಿ FBI ಘೋಷಿಸಿದೆ. ದಾಳಿ ನಡೆಸಲು ಬಳಸಿದ್ದ ವಾಹನ ಪೊಲೀಸರಿಗೆ ಸಿಕ್ಕಿದ್ದು, ಅದರಲ್ಲಿ ಒಂದು ಲೆಟರ್ ಕೂಡ ಪತ್ತೆಯಾಗಿದೆ. ಆ ಪತ್ರದಲ್ಲಿ ಹೀಗೆ ಹಲವು ಸಂಸದರ ಹೆಸರುಗಳಿವೆ.
ಅವರನ್ನ ಕೂಡ ದಾಳಿಕೋರರು ಟಾರ್ಗೆಟ್ ಮಾಡೋ ಯೋಜನೆ ಹಾಕೊಂಡಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಈ ಘಟನೆನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಖಂಡಿಸಿದ್ದಾರೆ. ಇದೊಂದು ಭಯಾನಕ ದಾಳಿ, ಇಂಥದ್ದೆಲ್ಲ ಸಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಬಗ್ಗೆ FBI ತನಿಖೆ ನಡೆಸಲಿದೆ ಅಂತ ಹೇಳಿದ್ದಾರೆ. ಇನ್ನು ಬ್ರಿಟನ್ನ F-35 fighter jet ಕೇರಳದಲ್ಲಿ ತುರ್ತು ಭೂಸ್ಪರ್ಶ ಆಗಿದೆ. ಇಂಧನ ಕೊರತೆಯಿಂದ ಕೇರಳದ ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಶನಿವಾರ ರಾತ್ರಿ 9:30ಕ್ಕೆ ಎಮರ್ಜೆನ್ಸಿ ಲ್ಯಾಂಡ್ ಆಗಿದೆ. ಇಂಧನ ಕೊರತೆಯಿಂದ ಪೈಲಟ್ ಫೈಟರ್ ಜೆಟ್ ಲ್ಯಾಂಡ್ ಮಾಡೋಕೆ ಪರ್ಮಿಷನ್ ಕೇಳಿದ್ರು. ಆಮೇಲೆ ಏರ್ಪೋರ್ಟ್ ಅಧಿಕಾರಿಗಳು ಪರ್ಮಿಷನ್ ನೀಡಿದ್ದಾರೆ. ಸದ್ಯ ಈ ಏರ್ಕ್ರಾಫ್ಟ್ ಏರ್ಪೋರ್ಟ್ನಲ್ಲೇ ಉಳಿದಿದ್ದು, ಕೇಂದ್ರ ಸರ್ಕಾರದಿಂದ ಅನುಮೋದನೆ ಸಿಕ್ಕ ನಂತರ ರೀಫ್ಯೂಯಲಿಂಗ್ ಮಾಡಲಾಗುತ್ತೆ. ಬ್ರಿಕ್ಸ್ ಒಕ್ಕೂಟದ ಪಾಲುದಾರ ರಾಷ್ಟ್ರವಾಗಿ ವಿಯೆಟ್ನಾಂ ಅಧಿಕೃತವಾಗಿ ಸ್ಥಾನ ಪಡ್ಕೊಂಡಿದೆ. ಹೀಗಂತ ಬ್ರಿಕ್ಸ್ ಸದಸ್ಯ ರಾಷ್ಟ್ರ ಬ್ರೆಜಿಲ್ನ ವಿದೇಶಾಂಗ ಇಲಾಖೆ ಘೋಷಿಸಿದೆ. ಅಲ್ಲದೆ ಗ್ಲೋಬಲ್ ವ್ಯಾಲ್ಯೂ ಚೈನ್ ಸಿಸ್ಟಂನಲ್ಲಿ ಆರ್ಥಿಕ ಅಭಿವೃದ್ಧಿಗಾಗಿ ಏಷ್ಯಾ ಭಾಗದಲ್ಲಿ ವಿಯೆಟ್ನಾಂ ಇಂಪಾರ್ಟೆಂಟ್ ಕಂಟ್ರಿಯಾಗಿದೆ ಅಂತ ಬ್ರೆಜಿಲ್ ಹೇಳಿದೆ. ಅಂದಹಾಗೆ ಈಗಾಗಲೇ ಬ್ರೆಜಿಲ್, ರಷ್ಯಾ, ಭಾರತ, China ಹಾಗೂ ದಕ್ಷಿಣ Africa, Egypt, Iran, Indonesia, UAE ಮತ್ತು ಇಥಿಯೋಪಿಯಾ ದೇಶಗಳು ಈ ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳಾಗಿವೆ. ಇನ್ನು Belarus, Bolivia, Kazakhstan, Cuba, Nigeria, Malaysia, Thailand, Uganda ಮತ್ತು ಉಜ್ಬೆಕಿಸ್ತಾನ 9 ಪಾಲುದಾರ ರಾಷ್ಟ್ರಗಳಾಗಿವೆ. ದುಬೈನಲ್ಲಿ 67 ಅಂತಸ್ತಿನ ಬೃಹತ್ ಕಟ್ಟಡದಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಪರಿಣಾಮ 3820 ಜನರನ್ನ ಬೇರೆಡೆ ಶಿಫ್ಟ್ ಮಾಡಲಾಗಿದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವಾಗಿಲ್ಲ. ಮರೀನಾ ಪಿನಾಕಲ್ ಹೆಸರಿನ ಅಪಾರ್ಟ್ಮೆಂಟಲ್ಲಿ ಈ ಘಟನೆಯಾಗಿದೆ. ಸ್ಥಳೀಯ ಅಗ್ನಿಶಾಮಕ ದಳ ಹಾಗೂ ರಕ್ಷಣಾ ತಂಡಗಳು ಸತತ 6 ಗಂಟೆ ಕಾರ್ಯನಿರ್ವಹಿಸಿ ಬೆಂಕಿನ ಯಶಸ್ವಿಯಾಗಿ ನಂದಿಸಿದ್ದಾರೆ. ಬೆಂಕಿ ಹತ್ಕೊಂಡಿರೋ ಬಗ್ಗೆ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದು, ಇದಕ್ಕೆ ಕಾರಣ ಇನ್ನಷ್ಟೇ ಗೊತ್ತಾಗಬೇಕಿದೆ. ವಿಶ್ವದ ಅತಿ ಉದ್ದ ವಿಷಕಾರಿ ಹಾವು ಕಿಂಗ್ ಕೋಬ್ರಾಗೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿ ಹೊರಬಿದ್ದಿದೆ. ಈ ಕಿಂಗ್ ಕೋಬ್ರಾ ತಳಿಯಲ್ಲಿ 4 ಪ್ರಭೇದಗಳನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಹೊಸ ಅಧ್ಯಯನದಿಂದ ಇದನ್ನ ಕನ್ಫರ್ಮ್ ಮಾಡಿದ್ದಾರೆ. 188 ವರ್ಷಗಳ ಸುದೀರ್ಘ ಸಂಶೋಧನೆಯಿಂದ ಇದು ಗೊತ್ತಾಗಿದೆ. ಈ ಪ್ರಭೇದಗಳನ್ನ Northern king cobra, Sunda king cobra, Western Ghats king cobra ಮತ್ತು ಲುಜೋನ್ ಕಿಂಗ್ ಕೋಬ್ರಾ ಅಂತ ಗುರುತಿಸಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.